ಜಗತ್ತಿನಲ್ಲಿ ಕೆಲವು ಹಳ್ಳಿಗಳು ವಿಶಿಷ್ಟ ವಿಷಯಕ್ಕೆ ಪ್ರಸಿದ್ಧಿ ಪಡೆದಿವೆ. ಕೆಲವು ಹಳ್ಳಿಗಳು ಸ್ವಚ್ಛತೆಗೆ ಹೆಸರು ಮಾಡಿದ್ದರೆ ಮತ್ತೆ ಕೆಲವು ಸುಂದರವಾಗಿರುವುದಕ್ಕೆ ಹೆಸರು ಮಾಡಿವೆ. ಆದರೆ ನಾವೀಗ ಹೇಳ ಹೊರಟಿರುವುದು ವಿಚಿತ್ರ ಹಳ್ಳಿಗಳ ಬಗ್ಗೆ. ಇಂಥ ಹಳ್ಳಿಗಳು ಜಗತ್ತಿನ ಮತ್ಯಾವ ಭಾಗದಲ್ಲೂ ಇಲ್ಲ. ಬನ್ನಿ ಆ ಹಳ್ಳಿಗಳ ಬಗ್ಗೆ ತಿಳಿಯೋಣ. ನೀಲಿ ಹಳ್ಳಿ. ಸ್ಪೇನ್ನಲ್ಲಿ ಒಂದು ಜೂಜಕಾರ ಎಂಬ ಹಳ್ಳಿ ಇದೆ. ಈ ಹಳ್ಳಿಯ ಪ್ರತಿಯೊಂದು ಮನೆಗೂ ನೀಲಿ ಬಣ್ಣವನ್ನು ಹಚ್ಚಲಾಗಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಈ ಹಳ್ಳಿಯಲ್ಲಿ ಒಂದು ತ್ರೀ ಡಿ ಚಲನಚಿತ್ರದ ಚಿತ್ರೀಕರಣಕ್ಕಾಗಿ ಕೆಲವು ಮನೆಗಳಿಗೆ ನೀಲಿ ಬಣ್ಣ ಹಚ್ಚಲಾಯಿತಂತೆ. ಅಂದಿನಿಂದ ಇಡೀ ಊರಿಗೆ ಊರೇ ತಮ್ಮ ತಮ್ಮ ಮನೆಗಳಿಗೆ ನೀಲಿ ಬಣ್ಣವನ್ನು ಹಚ್ಚತೊಡಗಿದೆ. ಇತರ ಬಣ್ಣದ ಮನೆಗಳು ಇಲ್ಲಿ ಅತಿ ವಿರಳ ಅಥವಾ ಇಲ್ಲವೇ ಇಲ್ಲ ಅನ್ನಬಹುದು. ಕುಂಗ್ ಫು ಹಳ್ಳಿ. ಚೀನಾ ದೇಶದಲ್ಲಿ ತಿಯಾಂಜು ಪ್ರಾಂತದಲ್ಲಿ ಒಂದು ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ಪ್ರತಿಯೊಬ್ಬರಿಗೆ ಕುಂಗ್ ಫು ಬರುತ್ತದೆ. ಆ ಊರಿನಲ್ಲಿರುವ ಎಲ್ಲರೂ ಕುಂಗ್ ಫು ಕಲಿತಿರುವುದರಿಂದ ಇದನ್ನು ಕುಂಗ್ ಫು ಹಳ್ಳಿ ಎಂದೇ ಕರೆಯಲಾಗುತ್ತದೆ. ಜಗತ್ತಿನ ಮೂಲೆ ಮೂಲೆಯಿಂದ ಜನ ಈ ಹಳ್ಳಿಗೆ ಬರುತ್ತಾರೆ. ಇಲ್ಲಿನ ಜನರಿಂದ ಕುಂಗ್ ಫು ಕಲಿತು ಹೋಗುತ್ತಾರೆ. ವಿಗನೆಲ್ಲಾ ಹಳ್ಳಿ. ಇಟಲಿ ದೇಶ ತನ್ನ ಸುಂದರತೆಯ ಕಾರಣದಿಂದ ಜಗತ್ತಿಗೆ ಪ್ರಸಿದ್ಧವಾಗಿದೆ. ಈ ದೇಶದ ಮಿಲಾನ್ ನಗರದ ಹತ್ತಿರ ಇರುವ ಒಂದು ಆಳವಾದ ಕಣಿವೆಯಲ್ಲಿ ಒಂದು ವಿಗನೆಲ್ಲಾ ಅಂತ ಹಳ್ಳಿ ಇದೆ. ಈ ಹಳ್ಳಿಯ ವಿಶೇಷತೆ ಏನೆಂದರೆ, ಆಳವಾದ ಕಣಿವೆಯಲ್ಲಿರುವುದರಿಂದ ಈ ಹಳ್ಳಿಗೆ ಪ್ರತಿ ವರ್ಷ ಕನಿಷ್ಠ ಮೂರು ತಿಂಗಳುಗಳ ಕಾಲ ಸೂರ್ಯನ ಕಿರಣಗಳು ಬರುವುದೇ ಇಲ್ಲ. ಆದ್ದರಿಂದ ವಿಜ್ಞಾನಿಗಳು ಹಾಗೂ ಎಂಜಿನಿಯರ್ಗಳು ಕೂಡಿಕೊಂಡು ಈ ಹಳ್ಳಿಗೆ ಒಂದು ದೊಡ್ಡ ರಿಫ್ಲೆಕ್ಟರ್ ಅಳವಡಿಸಿದ್ದಾರೆ. ಆ ರಿಫ್ಲೆಕ್ಟರ್ನ ಮೇಲೆ ಬೀಳುವ ಸೂರ್ಯನ ಬೆಳಕು ಪ್ರತಿಫಲನವಾಗಿ ಈ ಹಳ್ಳಿಗೆ ಬೆಳಕು ನೀಡುತ್ತವೆ. ಆದ್ದರಿಂದ ಈ ಹಳ್ಳಿಯ ಜನರು ತಮ್ಮ ಹಳ್ಳಿಗೆ ಎರಡೆರಡು ಸೂರ್ಯ ಎಂದು ಹೇಳುತ್ತಾರೆ. ಒಂದೇ ಕಿಡ್ನಿಯವರ ಹಳ್ಳಿ. ಹೆಸರು ಕೇಳಿದ್ರೆ ವಿಚಿತ್ರ ಎನಿಸುತ್ತದೆ ಅಲ್ಲವೇ? ನೇಪಾಳದಲ್ಲಿರುವ ಹೋಕ್ಸೆ ಎಂಬ ಹಳ್ಳಿಗೆ ಈ ಹೆಸರು ಬರಲು ಕಾರಣ ಈ ಹಳ್ಳಿಯ ಬಹುತೇಕ ಎಲ್ಲರಿಗೂ ಕೇವಲ ಒಂದೇ ಕಿಡ್ನಿ ಇದೆ. ಹಾಗಂತ ಇದು ಹುಟ್ಟಿನಿಂದ ಬಂದಿದ್ದಲ್ಲ. ಬದಲಾಗಿ ಅವರಿಗೆ ಯಾರೋ ಮಾನವ ಅಂಗ ಕಳ್ಳತನ ಮಾಡುವವರು ದುಡ್ಡಿನ ಆಸೆ ತೋರಿಸಿ ಕಿಡ್ನಿ ಮತ್ತೆ ಬೆಳೆಯುವ ಅಂಗ ಎಂದು ನಂಬಿಸಿ ಒಂದೊಂದು ಕಿಡ್ನಿ ತೆಗೆದಿದ್ದಾರೆ. ಮತ್ತೆ ಕೆಲವರು ಒಂದೇ ಕಿಡ್ನಿ ಇದ್ದರೆ ನಡೆಯುತ್ತೆ ಎಂಬ ಕಾರಣಕ್ಕೆ ಮಾರಿಕೊಳ್ಳುತ್ತಿದ್ದಾರೆ. ಇದೇ ಕಾರಣಕ್ಕೆ ಈ ಹಳ್ಳಿಗೆ ಒಂದೇ ಕಿಡ್ನಿ ಹಳ್ಳಿ ಎಂದು ಹೆಸರು ಬಂದಿದೆ. ಬಾಗಿಲು ಇಲ್ಲದ ಗ್ರಾಮ. ಮಹಾರಾಷ್ಟ್ರದ Shani Shingnapur ವನ್ನು ಬಾಗಿಲು ರಹಿತ ಗ್ರಾಮ ಎಂದು ಕರೆಯಲಾಗುತ್ತದೆ. ಇಲ್ಲಿ ವಾಸಿಸುವ ಜನರು ಈ ಸ್ಥಳಕ್ಕೆ ಶನಿದೇವರ ವಿಶೇಷ ಅನುಗ್ರಹವಿದೆ ಎಂದು ನಂಬುತ್ತಾರೆ. ಈ ಕಾರಣದಿಂದಾಗಿ ಈ ಗ್ರಾಮದಲ್ಲಿ ಯಾವುದೇ ಕಳ್ಳತನ ಆಗುವುದಿಲ್ಲ. ಅದಕ್ಕಾಗಿಯೇ ಆ ಊರಿನಲ್ಲಿ ಯಾರು ಮನೆಗೆ ಬಾಗಿಲು ಹಾಕಿಸುವುದಿಲ್ಲ.
ರಸ್ತೆ ರಹಿತ ಗ್ರಾಮ. ಇದು ನೆದರ್ಲ್ಯಾಂಡ್ನ ಗಿಟ್ರೋನ್ ಗ್ರಾಮ. ಈ ಹಳ್ಳಿಯ ದೊಡ್ಡ ವೈಶಿಷ್ಟ್ಯವೆಂದರೆ ಇಲ್ಲಿಗೆ ಪ್ರಯಾಣಿಸಲು ರಸ್ತೆಯೇ ಇಲ್ಲ. ಜನರು ಈ ಗ್ರಾಮವನ್ನು ಕಾಲುವೆಗಳು ಮತ್ತು ದೋಣಿ ಮೂಲಕ ತಲುಪುತ್ತಾರೆ. ಊರಲ್ಲಿ ಅಲ್ಲಿಂದಲ್ಲಿಗೆ ಅಡ್ಡಾಡುವುದು ಕೂಡ ಚಿಕ್ಕ ಚಿಕ್ಕ ದೋಣಿಯ ಮೂಲಕವೇ. ಇಂಥ ವಿಶಿಷ್ಟ ಗ್ರಾಮ ಮತ್ತೆಲ್ಲಿಯೂ ಇಲ್ಲ. ಮಲಗುವ ಗ್ರಾಮ. ಕಲಾಚಿ ಎಂಬ ಈ ಗ್ರಾಮವು ಕಜಕಿಸ್ತಾನದಲ್ಲಿದೆ. ವಿಚಿತ್ರವೆಂದರೆ ಇಲ್ಲಿ ವಾಸಿಸುವ ಬಹುತೇಕ ಎಲ್ಲ ಜನರಿಗೂ ಹೆಚ್ಚು ನಿದ್ರೆಯ ಕಾಯಿಲೆ ಇದೆ. ಇಡೀ ಗ್ರಾಮವು ತುಂಬಾ ಸಮಯ ನಿದ್ದೆ ಮಾಡುತ್ತಿರುತ್ತದೆ. ಹೀಗಾಗಿ ಅದಕ್ಕೆ ಮಲಗುವ ಗ್ರಾಮ ಅನ್ನಲಾಗುತ್ತದೆ. ಕುಬ್ಜರ ಗ್ರಾಮ. ಈ ಗ್ರಾಮವು ಚೀನಾದಲ್ಲಿದೆ. ಸಿಚುವಾನ್ ಪ್ರಾಂತ್ಯದ ಯಾಂಗ್ಸಿ ಎಂಬ ಈ ಹಳ್ಳಿಯ ವಿಶೇಷವೆಂದರೆ ಈ ಹಳ್ಳಿಯ ಐವತ್ತು ಪರ್ಸೆಂಟ್ಗಿಂತಲೂ ಹೆಚ್ಚು ನಾಗರಿಕರು ಕುಬ್ಜರಾಗಿದ್ದಾರೆ. ಇಲ್ಲಿನ ಜನರ ಎತ್ತರವು ಮೂರು ಅಡಿಗಿಂತಲೂ ಕಡಿಮೆ ಇರುತ್ತದೆ. ಹೀಗಾಗಿ ಇದು ಕುಬ್ಜರ ಗ್ರಾಮ ಅಂತಲೇ ಪ್ರಸಿದ್ಧಿ ಪಡೆದಿದೆ. ಅಷ್ಟೊಂದು ಪ್ರಮಾಣದ ಕುಬ್ಜತೆಗೆ ಕಾರಣವೇನು ಎಂಬುದು ವಿಜ್ಞಾನಿಗಳಿಗೆ ಇಂದಿಗೂ ತಿಳಿದಿಲ್ಲ. ಮತ್ತೊಂದಿಷ್ಟು ರೋಚಕ ಸಂಗತಿಯೊಂದಿಗೆ ಬರುತ್ತೇವೆ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಮಸ್ಕಾರ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.